ನಮ್ಮ ಸೋದರಿ ರೇಖಾ ರಾಜಶೇಖರ್ ಅವರಿದ್ರು, ಅವರ ಜಾಗ ತೆರವು ತೆರವುಗೊಳಿಸಿದ ಮೇಲೆ ಅವರ ಜಾಗಕ್ಕ ಮಂಜುನಾಥ್ ಮೇಗೂರ್ ಅವ್ರನ್ನ ಅಧ್ಯಕ್ಷರಾಗಿ ಇವತ್ತು ಆಯ್ಕೆ ಮಾಡಲಾಗಿದೆ. ಯುವಕನಿದ್ದಾನೆ, ಒಳ್ಳೆ ಜವಾಬ್ದಾರಿನ ಕೊಟ್ಟಿದ್ದೀವಿ, ಅವ ಅಭಿವೃದ್ಧಿ ಮಾಡ್ತಾನಂತ ವಿಶ್ವಾಸದಿಂದ ಇದ್ದೀವಿ. ಉಪಾಧ್ಯಕ್ಷರಾಗಿ ದೇವಮ್ಮ ಅವ್ರನ್ನ ಉಪಾಧ್ಯಕ್ಷರಾಗಿ ಕೆಲಸವನ್ನ ಮಾಡ್ತಾ ಇದ್ರು. ಅವರು ರಾಜೀನಾಮೆ ಕೊಟ್ಟಂತ ಜಾಗಕ್ಕೆ ನಮ್ಮ ಸೋದರಿ ಆದಂತ ಸುಜಾತ ನಾಗರಾಜ್ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಎಲ್ಲಾ ಸದಸ್ಯರು, ಅದು ವಿಶೇಷವಾಗಿ ನಮ್ಮ ಜೊತೆಗಿರುವಂತ ಎಲ್ಲಾ ಸದಸ್ಯರು ಸಹಕಾರ ಮಾಡಿದ್ದಾರೆ. ಮತ್ತು ಅದರ ಜೊತೆಗೆ ನಮ್ಮ ಲೋಕಸಭಾ ಸದಸ್ಯರು ನನ್ನ ಸೋದರ ಆತನು ಇವತ್ತು ಬಂದು ನಮಗ ಇವರು ಚುನಾವಣೆಗೆ ಸಹಕಾರ ಮಾಡಿದ್ದಕ್ಕೆ ಅವ್ರಿಗೆಲ್ಲರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಇವತ್ತ ಹೊಸ ಜವಾಬ್ದಾರಿಯನ್ನ ಒಂದು ಮಂಜುನಾಥಿಗೆ ಮತ್ತು ನನ್ನ ಸೋದರ ಅಂತ ಸುಜಾತ ಅವರಿಗೆ ಜವಾಬ್ದಾರಿಯನ್ನ ಕೊಟ್ಟಿದ್ದೀವಿ. ಆ ಜವಾಬ್ದಾರಿಯನ್ನ ಬಹಳ ಚೆನ್ನಾಗಿ ನಿರ್ವಹಿಸ್ತಾರಂತ ವಿಶ್ವಾಸದಿಂದ ಇದ್ದೀವಿ.
ಯಾಕೆ ಸರ್ ಡಿಲೇ? ಯಾಕೆ ಸರ್? ಯಾಕೆ ಎರಡು ತಿಂಗಳು ಡಿಲೇ ಆಯ್ತು ಯಾಕೆ ಸರ್?
ಯಾವ್ದು ಎಟ್ಟಿಗ ಪ್ರೊಸೀಜರು ಇರ್ತೈತೆ, ತಗೊಳೋದು ಅಲ್ಲಿ ನಾಮಿನೇ ರಾಜೀನಾಮೆ ಕೊಟ್ಟಿದ್ದಕ್ಕ ಅದಕ್ಕೆ ವಾಪಸ್ ತಗೊಳೋದಕ್ಕೆ ಇದೆಲ್ಲ ಹಾಕಿರ್ತಾವ. ಅದು ಅದ್ರ ಬಿಟ್ರೆ ಬದ್ಧಿ ಏನಿಲ್ಲ.
ಸರ್, ಕಾರ್ಯಕರ್ತರಲ್ಲಿ ಅಸಮಾಧಾನ ಆಗಿದೆ.
ನಮ್ಮಲ್ಲಿ ಯಾವ್ದು ಅಸಮಾಧಾನ ಇಲ್ಲ, ಅಸಮಾಧಾನ ಪ್ರಶ್ನೆ ಇಲ್ಲ, ಎಲ್ಲರೂ ಪ್ರೀತಿ ವಿಶ್ವಾಸ. ಅದ್ರ ಜೊತೆಗೆ ಬಹಳ ಇಬ್ರು, ಒಂದು ನಮ್ಮ ಯಾರೋ ಹಿರೇಬಸಪ್ಪ ಸಜ್ಜನು ಮೈಬೂಬಿ ಅವರಿಬ್ರು ಆಕಾಂಕ್ಷಿಗಳಿದ್ರು. ಅವ್ರಿಗೆ ನಾವು ಮನವೊಲಿಸಿದ ಮೇಲೆ ಒಂದೇ ಮಾತು, ಎಲ್ಲರದು ಒಗ್ಗಟ್ಟಿನ ಮಂತ್ರ ನಮ್ಮ ಪಾರ್ಟಿ ಒಳಗ ಒಂದೇ ಮಾತು, ನೀವೇನ್ ನಿರ್ಧಾರ ತಗೊಂತೀವಿ ಅದಕ್ಕೆ ನಾವು ಭದ್ರಾಗಿದ್ದೀವಿ ಅಂತಂದ್ರು. ನಾನು ಮತ್ತು ಎಲ್ಲ ನಮ್ಮ ಪಕ್ಷದ ಎಲ್ಲ ಮುಖಂಡರು ಸೇರಿ ಮಂಜುನಾಥನ ಅಧ್ಯಕ್ಷನ ಉಪಾಧ್ಯಕ್ಷರಾಗಿ ನನ್ನ ಸೋದರಿ ಸುಜಾತರನ್ನು ಮಾಡಿ
ಒಂದು ನೀವು ಹೇಳ್ದಂತೆ ಅಧ್ಯಕ್ಷರಾದ್ರಿ ಈಗ.
ಹೇಳಿದಂತೆ ಅನ್ನೋಕ್ಕಿಂತ ನನ್ನ ಕಾರ್ಯಕರ್ತರು ನಮ್ಮವರು, ನನಗೆ ಅಷ್ಟು ಕಾರ್ಯಕರ್ತರೆ, ನನ್ನ ನನ್ನವರೇ, ಅಷ್ಟು ಮೆಂಬರು ನನ್ನವರೇ, ನನ್ನ ಅವ್ರು ಬೇರೆ ಇವ್ರು ಬೇರೆ ಅನ್ನೋದಿಲ್ಲ.
ಅದೇ ಅದೇ
ನಮ್ಮ ಎಲ್ಲರದು ಒಂದು. ಈಗ ಆಕಾಂಕ್ಷಿಗಳು ಮೂವಾರಿದ್ರು, ಒಬ್ರು ಅವಕಾಶ ಸಿಕ್ತಿ ಇಬ್ಬರಿಗೆ, ಅವ್ರಿಗೆ ಮುಂದಿನ ದಿನಮಾನದೊಳಗೆ ಮತ್ತೆ ಅಧಿಕಾರ ಕೊಡುವಂತ ಕೆಲಸ.
ಅಲ್ಲ, ಆದ್ರೆ ನಿಮ್ಮ ಮನೆ ಮನೆ ಹುಡುಗನ್ನೇ ಆಯ್ಕೆ ಮಾಡಿರಿ, ಭಾಳ ಇದೆ ಅಂತ.
ಯಾವ ಮೊಸರು ನನ್ನ ಮನಿ ಹುಡ್ರ.